ಛೇ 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 ಛೇ, ಸಾಕಪ್ಪ ಸಾಕು ಈ ಪ್ರೊಫೆಸರ್ ನೌಕರಿ. ದಿನವಿಡೀ ಕಾಲೇಜಿನಲ್ಲಿ ಉಪನ್ಯಾಸ ಮಾಡಿ ಮಾಡಿ ನನ್ನ ಗಂಟಲು ಹರಿದು ಎದೆಯ ಬಡಿತ ಜೋರಾಗಿ ನಾಲಿಗೆ ಬಾಯೊಳಗಿಂದ ಚಂಗನೆ ಜಿಗಿದು ಹೊರಗೆ ಬರುವುದೊಂದು ಬಾಕಿ ಆಯ್ತು ನೋಡಿ. ಇಷ್ಟಾದ್ರೂ ನಾವು ಕಲಿಸಿದ ಈಗಿನ ಕಾಲದ ಹುಡುಗರ ತಲೆಗೆ ಹೋಗಂಗಿಲ್ಲ. ಯಾಕಂದ್ರ ಈಗಿನ ಕಾಲದ ಹುಡುಗರು ಎಲ್ಲದರಲ್ಲೂ ತಾವೇ ಮೇಲು ಅಂತ ಹೇಳ್ತಾರೆ. ಅಭ್ಯಾಸದಲ್ಲ, ಕ್ಲಾಸಿನಲ್ಲಿ ಉಪನ್ಯಾಸ ಮಾಡುವಾಗ ಕೆಮ್ಮುದು, ಕ್ಯಾಕರ್ಸೋದು, ಸೀಟಿ ಹಾಕೋದು, ಹಿಂಗ ಒಂದು ನಮೂನಿ ಕಿರ್ಕಳು ಕೊಡೋದು, ಕಾಗದದ ಬಾಣಗಳನ್ನ ಮಾಡೋದು, ಅಕ್ಕಪಕ್ಕ ಎಸೆಯೋದು. ಹೀಗಿರುವಾಗ ಈ ಕಾಲೇಜಿನ ಹುಡುಗರು ಸುಮಾರು 1990ರ ದಶಕ ಇರಬಹುದು. ಈ ದೂರದರ್ಶನದಲ್ಲಿ ಏನೋ ರಾಮಾಯಣ ಮಹಾಭಾರತ ಧಾರಾವಾಹಿ ರೂಪದಲ್ಲಿ ಪ್ರಸಾರ ಆಗ್ಲಿಕ್ಕೆ ಶುರುವಾಯ್ತು ನೋಡ್ರಿ. ಅವತ್ತಿನಿಂದ ಈ ಹುಡುಗರು ಈ ಕಾಗದದ ಬಾಣಗಳನ್ನು ಮಾಡೋದು, ಹೆಣ್ಣುಗಳ ಮುಡಿಗೆ ಹಾರಿಸೋದು. ಒಬ್ಬನು ಹೆಣ್ಣುಗಳ ಮುಡಿಗೆ ಹಾರಿಸಿದ್ರೆ ಇನ್ನೊಬ್ಬನು ಹುಡುಗಿಯರ ಪಕ್ಕಕ್ಕೆ ಹಾರಿಸೋದು, ಒಬ್ಬನು ಪಕ್ಕಕ್ಕೆ ಹಾರಿಸಿದ್ರೆ ಇನ್ನೊಬ್ಬನು ಮುಡಿಗೆ ಹಾರಿಸೋದು. ಆದ್ರ ಇನ್ನೊಂದು, ಹೆಣ್ಣುಗಳೇನು ಕಮ್ಮಿ ಇಲ್ಲ, ಅವರು ಬಹಳ ಶಾಣ್ಯರಾದಿವಿ ಅಂತ ಹೇಳ್ತಾರ. ಯಾವುದ್ರಾಗ ಸಾಮೂಹಿಕವಾಗಿ ನಗ್ತಾರ ಅವರು. ಡೆಸ್ಕಿನ ಮರೆಯಲ್ಲಿ ಕುಳಿತು ಸಾಮೂಹಿಕವಾಗಿ ಯಾವ್ಯಾವುದೋ ಪುಸ್ತಕಗಳನ್ನು ಓದ್ತಾರ. ಹೀಗಿರುವಾಗ ನನಗೆ ಈಗಿನ ಕಾಲದ ಹುಡುಗ ಹುಡುಗಿಯರ ಪರಿಸ್ಥಿತಿಯನ್ನು ನೋಡಿ ಸುಮಾರು 50 ವರ್ಷಗಳ ಹಿಂದಿನ ಹಾಡೊಂದು ನೆನಪಿಗೆ ಬರ್ತೈತೆ. ನಾಟಕದ ಹಾಡು. ಮಾಯಾ ರೂಪದ ಹೆಣ್ಣು, ಮಾಯಾ ರೂಪದ ಹೆಣ್ಣು, ಅವಳ ಮ್ಯಾಲ ಎಲ್ಲರ ಕಣ್ಣು. ಮಾಯಾ ರೂಪದ ಹೆಣ್ಣು, ಅವಳ ಮ್ಯಾಲ ಎಲ್ಲರ ಕಣ್ಣು. ಕಾಮನ ಬಿಲ್ಲಿನ ಮಿಂಚು, ಅವಳ ಕಣ್ಣಿನ ಸಂಚು, ಹೋಯ್ ಹೋಯ್ ಕಣ್ಣಿನ ಸಂಚು. ಮಾಯಾ ರೂಪದ ಹೆಣ್ಣು, ಅವಳ ಮ್ಯಾಲ ಎಲ್ಲರ ಕಣ್ಣು. ಮಾಯಾ ರೂಪದ ಹೆಣ್ಣು, ಅವಳ ಮ್ಯಾಲ ಎಲ್ಲರ ಕಣ್ಣು. ಕಾಮನ ಬಿಲ್ಲಿನ ಮಿಂಚು, ಅವಳ ಕಣ್ಣಿನ ಸಂಚು, ಹೋಯ್ ಹೋಯ್ ಕಣ್ಣಿನ ಸಂಚು.
ಹೆಣ್ಣಿಗಾಗಿಯೇ ಕಣ್ಣನ್ನು ಸೋತು, ಹೆಣ್ಣಿಗಾಗಿಯೇ ಕಣ್ಣನ್ನು ಸೋತು, ಕಣ್ಣು ಬಾಯಿ ಬಿಡುವಂತ ಮಾತು. ರಾಮ ರಾವಣರ ಯುದ್ಧವೂ ಆಯ್ತು, ಕೌರವ ಪಾಂಡವ ಕಾಳಗ ಆಯ್ತು. ರಾಮ ರಾವಣರ ಯುದ್ಧವೂ ಆಯ್ತು, ಕೌರವ ಪಾಂಡವ ಕಾಳಗ ಆಯ್ತು. ಮಾಯಾ ರೂಪದ ಹೆಣ್ಣು ಅವಳ ಮ್ಯಾಲ ಎಲ್ಲರದು ಕಣ್ಣು. ಮಾಯಾ ರೂಪದ ಹೆಣ್ಣು ಅವಳ ಮ್ಯಾಲ ಎಲ್ಲರದು ಕಣ್ಣು. ಕಾಮನ ಬಿಲ್ಲಿನ ಮಿಂಚು ಅವಳ ಕಣ್ಣಿನ ಸಂಚು, ಹೋಯ್ ಹೋಯ್ ಕಣ್ಣಿನ ಸಂಚು. ಹೊಲದಲ್ಲಿ ದುಡಿಯುವ ನಮ್ಮ ರೈತ, ಹೆಣ್ಣಿಗಾಗಿಯೇ ಎಲ್ಲವ ಮರೆತ. ಹೊಲದಲ್ಲಿ ದುಡಿಯುವ ನಮ್ಮ ರೈತ, ಹೆಣ್ಣಿಗಾಗಿಯೇ ಎಲ್ಲವ ಮರೆತ. ಗೆಳೆಯ ಗೆಳೆಯರ ಜಗಳದ ಮಾತು, ಹೆಣ್ಣಿಗಾಗಿಯೇ ನೀ ಆಯ್ತು. ಮಾಯಾ ರೂಪದ ಹೆಣ್ಣು ಅವಳ ಮ್ಯಾಲ ಎಲ್ಲರದು ಕಣ್ಣು. ಮಾಯಾ ರೂಪದ ಹೆಣ್ಣು ಅವಳ ಮ್ಯಾಲ ಎಲ್ಲರದು ಕಣ್ಣು. ಕಾಮನ ಬಿಲ್ಲಿನ ಮಿಂಚು ಅವಳ ಕಣ್ಣಿನ ಸಂಚು, ಹೋಯ್ ಹೋಯ್ ಕಣ್ಣಿನ ಸಂಚು.
ಹಾಳಾಯ್ತು.
ಕಾಲೇಜು ಕಲಿಯುವ ಹುಡುಗರ ಮಾತು, ಕಾಲೇಜು ಕಲಿಯುವ ಹುಡುಗರ ಮಾತು, ವರ್ಷವು ಟುಮುಕಿ ಹೊಡೆಯುವುದಾಯ್ತು. ಕಾಲೇಜು ಕಲಿಯುವ ಹುಡುಗರ ಮಾತು, ವರ್ಷವು ಟುಮುಕಿ ಹೊಡೆಯುವುದಾಯ್ತು. ತರ ತರ ನಮೂನೆಯ ಪ್ಯಾಂಟು ಶರ್ಟು ಹೊಲಿಸಿ ಹೊಲಿಸಿ ಸಾಕಾಯ್ತು. ತರ ತರ ನಮೂನೆಯ ಪ್ಯಾಂಟು ಶರ್ಟು ಹೊಲಿಸಿ ಹೊಲಿಸಿ ಸಾಕಾಯ್ತು. ಮಾಯಾ ರೂಪದ ಹೆಣ್ಣು ಅವಳ ಮ್ಯಾಲ ಎಲ್ಲರದು ಕಣ್ಣು. ಮಾಯಾ ರೂಪದ ಹೆಣ್ಣು ಅವಳ ಮ್ಯಾಲ ಎಲ್ಲರದು ಕಣ್ಣು. ಕಾಮನ ಬಿಲ್ಲಿನ ಮಿಂಚು ಅವಳ ಕಣ್ಣಿನ ಸಂಚು, ಹೋಯ್ ಹೋಯ್ ಕಣ್ಣಿನ ಸಂಚು.
ಹಾಳಾಗೋಯ್ತಪ್ಪ, ಎಲ್ಲ ಹಾಳಾಗೋಯ್ತು.
ಎಲ್ಲ ಕೊಚ್ಚ ಹಾಳಾಗೋಯ್ತು. ಅಲ್ಲಲ್ಲಿ.
ನೋಡಪ್ಪ, ಇಷ್ಟು ದಿನ ಕಾಲೇಜ್ನಾಗ ಬಂದ್ಕೊಂಡು ನಮ್ಮ ಕ್ಲಾಸ್ ತಗೊಳಗ ಹಾಡು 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 ಹಾಡಿ ನಮ್ಮನ್ನ ಹುಚ್ಚಿಡಿಸ್ತಾ ಇದ್ರು. ಈಗ ನೋಡಲ್ಲಪ್ಪ,
ಈಗ ಇಲ್ಲಿ ಬಂದು ಹಾಡ್ತಾರಲ್ಲ, ಇವರಿಗೆಲ್ಲ ಹುಚ್ಚಿಡೋದು ಗ್ಯಾರಂಟಿ.
ಗ್ಯಾರಂಟಿನ? ಹಾಗಾದ್ರೆ ಧಾರವಾಡ ಆಗಿರೋ ಹುಚ್ಚ ಆಸ್ಪತ್ರೆ ಫುಲ್ ಆಗೋದು ಗ್ಯಾರಂಟಿ.
ಯಾರಿಗಾರ ಸೀಟ್ ಬೇಕಾದ್ರೆ ಈಗ ಹೋಗಿ ಬುಕ್ ಮಾಡ್ಬಿಡಿ, ಇಲ್ಲಿ ಹುಚ್ಚಿಡೋದಂತ ಗ್ಯಾರಂಟಿ. ಗುರುಗಳೇ, ಗುರುಗಳೇ ನಮಸ್ಕಾರ.
ನಮಸ್ಕಾರಗಳು.
ಯಾರೋ ನೀವು?
ಅರ್ರೆ,
ಇದೇನ್ ಸರ್ ಹಿಂಗ್ ಕೇಳಕತ್ತೀರಿ?
ನಾನು ಸರ್
ನಾವು ನಿಮ್ಮ ಸ್ಟೂಡೆಂಟ್ ಸರ್.
ಓ, ಈಗ ಜ್ಞಾಪಕಕ್ಕೆ ಬಂತು ನನಗೆ. ನೀನು ನಮ್ಮ ಪರದೇಶಿ ಅಲ್ವೇನೋ?
ತಲೆ ಹಾಳಾಗ ನಿಮ್ಗೆ. ನನಗೆ ಅಪ್ಪ ಅವನೇ, ಅಮ್ಮ ಅವನೇ, ಅಮ್ಮ ಅದೇ, ಅಣ್ಣ ತಮ್ಮಗಳ ತೆಗ್ದಿಗ್ಲವ್ರೆ, ಅಕ್ಕದಿಗ್ಲವ್ರೆ, ಮತ್ ನಾ ಪರದೇಶ ಹೇಗಾಗ್ತೆ? ಪರಮೇಶಿ ಪರಮೇಶಿ.
ಓ, ನನ್ನ ಮರುವಿನ ಬುದ್ಧಿಗಿಷ್ಟು ಬೆಂಕಿ ಹಾಕ. ನೀನು ಪರಮೇಶಿ, ಇವನು ಕಿತಾಪತಿ ಅಲ್ವೇನೋ?
ಹಾ,
ಯಾವ ರಾಣೆಗಾರು ಅಲ್ಲ ಸರ್, ಯಾವ ರಾಣೆಗಾರು ಅಲ್ಲ. ಯಾರು ಕಿತಾಪತಿ ಮಾಡ್ತಾರೆ ಸೋ ನೋಡಿ ಸರ್. ಅವ್ರ ಹೆಸರು ಕಿತಾಪತಿ ಸರ್, ನನ್ನ ಹೆಸರು ಸೀತಾಪತಿ ಸರ್.
ಅಲ್ರೋ, ಏನ್ರೋ ನಿಮ್ಮದು? ಕಾಲೇಜಿನಲ್ಲಿ ನಾನು ಕ್ಲಾಸ್ ತೆಗೆದುಕೊಳ್ಳೋದು ಬಾಕಿ ಐತೆ, ಅಂಥದ್ರೊಳಗೆ ನೀವು ಕಾಲೇಜ್ ಬಿಟ್ಟು ಬಂದ್ಬಿಟ್ರಲ್ಲ ನೀವು, ಏನ್ರೋ ನೀವು?
ತಲೆ ಹಾಳಾಗತ್ತೆ ನಿಮಗೆ. ಈಗ ಮಾತ್ರ ಪೀರಿಯಡ್ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗೇಂದ್ರಿ ನೀವು. ಮತ್ ನೀವು ನೋಡ್ರಿ ನಮ್ಮನ್ನ ಹೇಳ್ತಿದ್ರಿ.
ನನ್ನ ಮರುವಿನ ಬುದ್ಧಿಗೆ ಎಷ್ಟು ಬೆಂಕಿ ಹಾಕ.
ಏ ಸೊಂಬಡೆ ಮರೇನಿ.
ನಿಮಗೆ ಆಗಲೇ ನಾನು ಕ್ಲಾಸ್ ತೆಗೆದುಕೊಂಡಿದ್ನಲ್ಲ.
ಮತ್ತೆ
ಅಲ್ಲ, ಏನಾಯ್ತು ಗೊತ್ತಾ? ಈ ಮರುಗುಳಿ ವಂಶದವರು ಯಾರಪ್ಪ ಈ ಮರುಗುಳಿ ವಂಶನ ಸ್ವಾರ್ಥಕ ಮಾಡಿಬಿಟ್ರಿ ಸರ್ ನೀವು.
ಏನ್ರೋ ಚೇಷ್ಟೆ ಮಾಡ್ತೀರೇನ್ರೋ?
ಮತ್ ಇಲ್ಲ ಸರ್,
ಈ ನಮ್ಮ ಮರುಗುಳಿ ವಂಶ ಅಂದ್ರೆ ಏನಂತ ತಿಳ್ಕೊಂಡಿದ್ರು ನೀವು?
ಈ ವಂಶದೊಳಗೆ ಮತ್ತೊಂದು ವಂಶ ಅವತ್ತು ಹುಟ್ಟುವುದಿಲ್ಲ.
ಮತ್ತೊಂದು ವಂಶ
ಅವತ್ತು ಈ ನಮ್ಮನ್ನಿ ಮೂರು ವಂಶ ಹುಟ್ಟುವುದಿಲ್ಲ,
ಏನ್ರೋ ಏನ್ರೋ ನಮಗಿಂತಲೂ ಹಿರಿಯರಾದ ನೀವು ಈ ರೀತಿ ಮಾತನಾಡುವುದೇನೋ?
ಜನ್ಮಕ್ಕೂ ಬೇಡ. ಹಾಗೆಲ್ಲ ಹೇಳ್ಬಾರ್ದು ಸರ್, ನಾವು ನಿಮ್ಗಿಂತ ಚಿಕ್ಕವರು ಗುರುಗಳೇ.
ನನ್ನ ಮರುವಿನ ಬುದ್ಧಿಗೆಷ್ಟು ಬೆಂಕಿ ಹಾಕ. ನೀವು ಚಿಕ್ಕವರು ನಮಗಿಂತಲೂ ಅಲ್ಲ, ನೀವು ಈ ರೀತಿ ಮಾತನಾಡುವುದೇನು? ನಿಮಗೆ ನಾನು ಸಲಿಗೆ ಕೊಟ್ಟ ಜಾಸ್ತಿ ಆಯ್ತು ಕಾಲೇಜಿನಲ್ಲಿ.
ದೇವರಣೆ ಇಲ್ಲ. ಆದ್ರೆ ನಿಮಗೆ ಸಹಾಯ ಮಾಡೋರು ನಾವು, ಮತ್ತೆ ಯಾರಿಲ್ಲ.
ಸಾಬೋ ನಡೀರಿ ಮನೆಗೆ ಹೋಗೋಣ.
ಓಯ್ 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 ಸರ್, ನಿಮ್ಮ ಮನೆ ಯಾವ ಕಡೆಗೆ?
ನನ್ನ ಮರುವಿನ ಬುದ್ಧಿಗೆ ಎಷ್ಟು ಬೆಂಕಿ ಹಾಕ.
ನಿಮ್ಮ ಮನೆ
ಅಲ್ಲ ಅಲ್ಲ,
ತಡಿಯ ತಡಿಯ, ಅವ್ರ ಮನೆ ಕಡೆಗೆ ಹಾಗಿದ್ದ ಬಂದವ ಅವಾಗ ಸೀದಾ ಸೊಡ್ಲಿದ್ದಾರೆ ಕಳ್ಸದ್ ನಾನು.
ಅಲ್ಲ, ಈ ಪ್ರೊಫೆಸರ್ಗೆ ಮರುಗಳಿ ವಂಶದವರಿಗೆ ಈ ಪ್ರೊಫೆಸರ್ ನೌಕರಿ ಕೊಟ್ಟವು ಯಾವ ಶಬ್ದವನು ಹೊರೆ.
ನಿಮ್ಮಪ್ಪ ಮತ್ತಾರು
ನಮ್ಮ ಅಪ್ಪನ ಸುದ್ದಿ ಹೇಳ್ಬಿಡು.
ಮತ್ತೆ ಹಂಗಾರೆ ನಾನು ಫಸ್ಟ್ ಇಯರು, ನೀನ್ ಲಾಸ್ಟ್ ಇಯರ್ ಡಿಗ್ರಿ. ಆದ್ರೂ ಕೂದ್ಲು ಹಣ್ಣಾಗ ಹೋಗೋದು ಚೋದಿ ಬಂದು ಅದು ನನ್ನ ದೋಸ್ತ ಅಂತೀಯೋ.
ಏ ಜನರ ಮುಂದೆ ನನ್ನ ಮರ್ಯಾದೆ ತೆಗಿಬೇಡ.
ನಾನ್ ತೆಗಿಲ್ಲ, ಅವನು ಅಲ್ಲಿ ಕಳಿಸ್ದೆ, ನಿಂಗೆ ಮತ್ತೊಂದು ದಾರಿ ಕಳಿಸ್ದೆ ನಾನು. ಹಾ ಬಾ ದೇವ್ರಣೆ
ದೇವ್ರ
ದೇವ್ರಣೆ ಮಾತಾಡೋದು
ದ್ಯಾವಣೆ ಅಂತ ಕೂಡ ನೆನಪಾಯ್ತು ನೋಡು. ದೇವಿ ಮೇಡಮ್ ಇವತ್ತು ಯಾಕೋ ಬರ್ಲಿಲ್ಲ?
ಏನು?
ದೇವಿ ಮೇಡಮ್
ನಂಗೆ ಸಿಕ್ಕಿತ್ತು, ನಂಗೆ ಸಿಕ್ಕಿತ್ತು,
ಸಿಕ್ಕಿದ್ಲ?
ನಂಗೆ ಬಿಳಿ ಇಲ್ಲ
ಹೇಳ, ಬೇಗ ಹೇಳ. ಸಾಂಗನ ಮುಹೂರ್ತ.
ರಾಬ್ರೆ ಬಹಡಿ ನಂಗೆ ಬೆಳಿಗ್ಗೆ ಸಿಕ್ಕಿದ್ದು.
ಹಾ ಹಾ
ಮುಗುಳ ಚಂದ್ರಮನಾಗಿ ಚಂದ್ರಮನಾಗಿ ಮುಗುಳು ನಕ್ಕು ಹಂಗೇ ಹೋದು.
ಚಂದ್ರಮನ ಹಾಗೆ,
ಬಿದಿಗೆ ಚಂದ್ರಮನ ಹಾಗೆ ಮುಗುಳು ನಕ್ಕು ಹೋದು.
ಬಿಂದಿಗೆ ಚಂದ್ರನ ಹಾಗೆ. ನನಗೆ ಹಾಗೆಲ್ಲ ಕಣೋ, ಹುಣ್ಣಿಮೆ ಚಂದ್ರನಾಗಿ ಕೋಲ ಕಿಸಿದ ಕಿಸಿದ ನಕ್ಕು. ಹುಣ್ಣಿಮೆ ಚಂದ್ರನ ಹಾಗೆ, ಹುಣ್ಣಿಮೆ ಚಂದ್ರನ ಹಾಗೆ ಕಿಸಿದ ಕಿಸಿದ ನಕ್ಕು ಹೊರಟು.
ಹಾ ಏನ್ ಕೇಸಿದ್ದಾಗಲ್ಲೇ
ಏ ಶಾಯ ಮರೆ, ಹಲ್ಲು ಕಿದು ಕಿಸಿದು ನಕ್ಕಾಳು ಅಂತ ಹೇಳ್ದು.
ಬರೀ ಹಲ್ಲು ಕೇಸಿದ್ದಕ್ಕೆ ಹಿಂಗೆ ಮಾಡ್ತೀನಿ, ಮತ್ತೆ ಕೇಸಿದ್ರೆ ಸತ್ಯ ಹೋಗ್ತು.
ನೋಡುವತ್ತ, ನಾವು ಹೇಗೋ ಈ ಒಂದು ಗಾಡಿ ಇದೆ, ಇಬ್ರು ಕಣ. ಈ ಡ್ರೈವರ್ ಚಾನ್ಸ್ ಯಾರು ಸಿಗ್ತೈತೆ ಸಿಗಲಿ, ನಮ್ಮಲ್ಲಿ ಯಾಕೋ ಸುಮ್ಮನೆ ತಕರಾರು.
ಹಾ ಇರ್ಲಿ ಬಿಡು. ಒಂದ್ ವೇಳೆ ದೇವಿ ಮೇಡಮ್ ನಂಗೆ ಸಿಕ್ಕರೆ ಓಕೆ, ನಿಂಗೆ ಸಿಕ್ಕರೆ ಓಕೆ, ನಂಗೆ ಸಿಕ್ಕರೆ ನೀನು.
ನೀ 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 ಹೇಳಿದ್ಮೇಲೆ ಮುಗೀತಪ್ಪ.
ಹಾ ಯಾರಿಗಾರೊಬ್ರು ಸಿಕ್ಕಿಲ್ಲ ನಡಿ ಬಾ.
ಯಾರು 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 ಸಿಕ್ಕರು?
ಬಂತಲ್ಲೇ ಬಂತು.
ದೇವಿ ದೇವಿ ಮೇಡಮ್.
ಏ ಇಲ್ಲ, ಅದು ದೇವಿ ಮೇಡಮ್ ಅಲ್ಲಲೇ, ಯಾವ್ದೊಂದು ಹುಡುಗಿ ಬರಕತ್ತೇಳ.
ಏ ಹೌದಲ್ವ, ಒಂದು ಹೆಣ್ಣು ಹುಡುಗಿ ಹಿಂದೆ ಗಡಿನ ಹೆಂಗ್ ಬರ್ತೇ ನೋಡು, ಹಾಗೆ ಒಂದು ಹುಡುಗಿಯಿಂದ ಒಂದು ಹುಡುಗ ಬರಕತ್ತ.
ಬರ್ಲಿ ಬರ್ಲಿ, ಸ್ವಲ್ಪ ಮರ್ಯಾದೆ ನಿಂತ್ಕೊ.
ಮರ್ಯಾದೆ.
ಹಳ್ಳಾದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀನು ಮರ್ತಿಯೇನ? ಹಳ್ಳಾದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀನು ಮರ್ತಿಯೇನ? ಆಕರಿಕೆ ಪಲ್ಲೆ ತಿಂದು ಕರಿಗಾಡಿ ಬಂದಾಗ, ಅಕ್ಕರಿಕೆ ಪಲ್ಲೆ ತಿಂದು ಕರಗಾಡಿ ಬಂದ, ಬಡಿಸಿಕೊಂಡೆ ಮರ್ತೀನ. ಮನ್ಸ ತುಡುಗ ಮಾಡಿದ ಕಳ್ಳಿ ನನ್ನ ಅಂಗಳಕ ಬಾರ ಒಳ್ಳಿ, ಮನಸ ತುಡುಗ ಮಾಡಿದ ಕಳ್ಳಿ ನನ್ನ ಅಂಗಳಕ ಬಾರ ಒಳ್ಳಿ. ಯಪ್ಪ ಯಪ್ಪ ಯಪ್ಪ, ಸಂಸಾರನೇ ಹಾಳಾಗೋಗತಿ. ನನ್ನ ಗಂಡನ ಕಟ್ಕೊಂಡು ನನ್ನ ಜೀವನ ಎಕ್ವಿಟ್ಟು ಹೋಗ್ಬಿಟ್ಟೈತಿ. ಆ ಗಂಡನ ಕೂಡ ಸಂಸಾರ ಮಾಡಕ್ ಆಗಂಗಿಲ್ಲ ನನಗ, ಆಗಂಗಿಲ್ಲ.
ಏನ್ ಎಕ್ಸ್ಪ್ರೆಸ್ ರೈಲ್ ಗಾಡಿ ಓಡ್ದಂಗ ಓಡಾಕತ್ತಿಯಲ್ಲ, ನಿಲ್ಲಲ್ಲ ಚಲ್ವಿ, ನಿಲ್ಲ.
ನಿಲ್ಬೇಕೇನ? ನಿನ್ನಂತ ದಂಡ ಪಿಂಡನ ಗಂಡ ಕಟ್ಕೊಂಡು ನಾನು ಇಲ್ಲದ್ರೆ ನನಗೆ ಸಂಸಾರ ಆಗಂಗಿಲ್ಲ. ಅದಕ್ಕೆ ನಾ ತವ್ರ ಮನೆಗೆ ಹೊಂಟೀನಿ.
ಏ ಊರಾಗ ಮಂದಿ ಮುಂದೆಲ್ಲ ಗಂಡನ ಮರ್ಯಾದೆ ತೆಗಿಬೇಡಲೇ ಚಲ್ವಿ. ಅಲ್ಲ, ಮಕ್ಕಳಾಗದಿದ್ರ ಅದು ನನ್ನ ತಪ್ಪೇನು? ಅಲ್ಲ, ನೀನ್ ಈ ರೀತಿ ಬೈಯಾಕತ್ತಿ, ನೀ ಏನ್ ಹೆಣ್ಣೇನ?
ಮತ್ತ ನಾ ನಿನ್ನ ಕಣ್ಣಿಗೆ ಹೆಂಗ್ ಕಾಣ್ತೀನಿ?
ಕಣ್ಣಿಗ ಮಾರಿ ಹೆಮ್ಮಾರಿ ಕಣ್ಣಂಗ್ ಕಾಣಕತ್ತಿ. ಅಲ್ಲ, ನಾನು ಪ್ರಯತ್ನ ಪಡೋದ್ ಪಡ್ತಾ ಇದ್ದೀನಿ, ಆದ್ರೆ ಅದು ನನ್ನ ಫಲ ಸಿಕ್ಲಿಲ್ಲ, ಅದು ನನ್ನ ತಪ್ಪೇನ?
ನಿನ್ನ ಹಣಿ ಬರುವೆ ಇಷ್ಟ ನಿಂದ. ಅವಾಗ್ಲೇ ಹೇಳಿ ನೀ ಮುಂದೆ ಹೋಗಬೇಡ ಅಂದ್ರೆ ಮತ್ತೆ ಮುಂದೆ ಹೊಂಟ ನೀವ. ಹೋಗ್ಲಿ, ನಿನ್ನ ತಪ್ಪಲ್ಲ ನನ್ ತಪ್ಪಂತ ತಿಳ್ಕೊಂಡೆ ಏನ್ ನೀನು? ಅಲ್ಲ, ನನ್ ತಪ್ಪಲ್ಲ ನೀನು ನೋಡ. ಈಗ ನೀ ನನಗ ಮಕ್ಕಳು ಕೊಟ್ಟಿ ಅಂದ್ರೆ ನಾನು ಇಲ್ಲಿ ಇಕ್ಕಿನಿ, ಇಲ್ಲ ಅಂದ್ರೆ ನಾ ಹೊಂಟೀನಿ ಅಂದ್ರೆ ಹೊಂಟೀನಿ.
ಏ ಈಗಿಂದ ಈಗಲೇ ಮಗು ಕೊಡು ಅಂದ್ರ ಇದೇ ನಾಟಕ ಸಿನಿಮಾ ಅಂತ ತಿಳ್ಕೊಂಡು ಏನು? ನಾಟಕ ಸಿನಿಮಾದಾಗ ಆದ್ರ ಒಂದು ಪ್ರೀತಿ ಆಗ್ತೈತಿ, ಒಂದು ಹಾಡಾಗೋದ್ರೊಳಗ ಪ್ರೀತಿ ಆಗ್ತೈತಿ, ಮದುವೆ ಆಗ್ತೈತಿ, ಮಕ್ಕಳಾಗ್ತೈತಿ, ಮೊಮ್ಮಕ್ಕಳಾಗ್ತೈತಿ, ಎಲ್ಲಾನು ಆಗ್ತೈತಿ. ಆದ್ರ ಇದು ನಿಜ ಜೀವನ ಕಣ್ಲೆ ಚಲ್ವಿ, ನಿಜ ಜೀವನ. ಇದ್ರಾಗ ಮಕ್ಕಳಾಗ್ಬೇಕು ಅಂದ್ರೆ 9 ತಿಂಗಳಾದ್ರೂ ಕಾಯ್ಬೇಕ್ಲಿ.
ಅಯ್ಯ ಅಯ್ಯ ಅಯ್ಯ, ಸೂರ್ ಸುಬೇದಾರ, ಇಂಥ ಕನ್ನಡ ಸಾಲಿ ಮಾಸ್ಟರ್ ಕೊಟ್ಕೊಂಡ್ರು ಮುಗ್ದೋತ್ ನಮ್ ಕತಿ. ಅಲ್ಲ, 3 ವರ್ಷದಾಗ ಆಗದೆ ಇರೋದನ್ನ 9 ತಿಂಗಳದಾಗ ಮಾಡಿ ಕಾಣಿಸ್ತಾನಂತೆ. ಏ ಹೋಗ ನೀನೆ, 9 ತಿಂಗಳಲ್ಲ 9 ವರ್ಷ ಆದ್ರೂ ನನಗೊಂದು ಮಗು ಕೊಡಂಗ ಆಗಂಗಿಲ್ಲ ನಿನಗ, ನಾ ಹೊಂಟೀನಿ.
ನಮ್ಮಪ್ಪಗೆ ಬೈಬೇಕು ಅಲ್ಲ ಚಲ್ವಿ, ನೀ ನಾನು ಏನ್ ಮಾಡ್ಲಿ? ಆ ದೇವ್ರು ಯಾವಾಗ ಕಣ್ಣು ತೆರಿತಾನೋ ಏನೋ, ಆವಾಗ ಮಗು ಆಗ್ತೈತಿ.
ಅವಾಗ ಆಗ್ತೈತಿ ಇವಾಗ ಆಗ್ತೈತಿ ಅಂತೇಳಿ ಮಾಡಿದಷ್ಟಾಯ್ತು. ಅಲ್ಲ, ದೇವ್ರು ಕೊಡ್ತಾನ ದೇವ್ರು ಕೊಡ್ತಾನ ಅಂತ ಹೇಳಕತ್ತಿಯಲ್ಲ, ದೇವ್ರು ಕೊಡ್ತಾನ ದೇವ್ರು ಕೊಡ್ತಾನ ಅಂತ ಕೈ ಕಾಲು ಕಟ್ಕೊಂಡು ಕುಂತ್ರ ನಮಗ್ ಮಕ್ಕಳಕ್ಕವೇನ? ಅಯ್ಯ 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 ಅಯ್ಯೋ ಅಯ್ಯೋ, ಹೋಗಿ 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 ನಿನ್ನ ದಂಡ ಪಿಂಡಗ ನನ್ನನ್ನು ಮದುವೆ ಮಾಡ್ಕೊಟ್ನಲ್ಲ ನಮ್ಮ ಅಪ್ಪಾಗಿ ಇಲ್ಲ.
ಏನದು
ಹಾ, ಏನೇ ಬುದ್ಧಿ ಇಲ್ಲ ಅಂತ ಹೇಳಕತ್ತೀನಿ.
ಕರೆಕ್ಟ್? ಇಷ್ಟು ವರ್ಷದಾಗ ಇದೊಂದು ಮಾತು ಕರೆಕ್ಟ್ ಹೇಳ್ದಿ ನೋಡಿ.
ನೀ ಯಾವ ವರ್ಷನೂ ಒಂದೂ ಸರಿ ಮಾತಾಡಿಲ್ಲ, ಮತ್ತೇನ್ ಹೇಳಕತ್ತೀನಿ?
ನಿಮ್ಮ ಅಪ್ಪ ನಿಮ್ಮಂತ 2 ಹೆಣ್ಮಕ್ಳು, ಚಂಡಿ ಚಾಮುಂಡಿ ಅಂತ 2 ಹೆಣ್ಮಕ್ಳನ್ನ ಮದ್ವೆ ಹಡ್ದು ಈಗ ನನಗೊಂದು ಮದುವೆ ಮಾಡ್ಕೊಟ್ಟಾನ. ಹಿರಿಯಕ್ಕ ನೋಡ್ರ ಗಂಡನ್ ಬಿಟ್ಕೊಂಡು ಯಾರ್ಯಾರ ಜೊತೆನೋ ಚಕ್ಕಂದ ಆಡಕತ್ತಾಳ.
ನನಗೆ ಬೇಕಾದ್ರೆ ಏನ ಅನ್ನ, ನಮ್ಮ ಅಕ್ಕಗೆ ಏನಾದ್ರು ಅಂದಿ ಅಂದ್ರ ಸುಮ್ಮನಿರಂಗಿಲ್ಲ ನಾನು. ನಮ್ಮ ಅಕ್ಕ ಎಮ್ಮಿ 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 ಓದ್ಯಾಳ.
MA ಎಲ್ಲ ಓದ್ಕೊಂಡು ಕಲ್ತ್ರೆ ಏನಾಯ್ತಂತೆ? MA BA ಏನ್ ಮಾಡಿದ್ರು ಗಂಡನ್ ಜೊತೆ ಚಂದಾಗ್ ಸಂಸಾರ ಮಾಡ್ಕೊಂಡು ಹೋಗೋದ್ ಕಲಿಬೇಕು. ನೀನ್ ನೋಡಿದ್ರೆ ಹಿಂಗ್ ಮಾಡಕತ್ತಿ.
ಹಿಂಗ್ ಮಾಡಕತ್ತಿ, ಬರೀ ಬೋಜ ಬಜ್ಜಿ ಬೋಂಡ ಅಂತೇಳಿ ಇವ್ನ್ ಜೀವನ ಆತ.
ಛೀ ಕಳ್ಳ.
ಹೆಂಡ್ತಿಗ್ ಒಂದು ಮಗು ಕೊಡ್ಬೇಕನ್ನೋದು ಗೊತ್ತಾಗಂಗಿಲ್ಲ. ಯಾವಾಗ ನೋಡ್ರು ಬಂಡಿ ಮುಂದ್ ಕುಂತ್ಕೊಂಬತ್ತ ಜಿಲೇಬಿ ಇರೋದು, ಜಿಲೇಬಿ ಇರೋದು, ಜಿಲೇಬಿ ಇರೋದು, ಹಿಂಗೆ ಆಗೋಗೈತಿ ನೋಡ. ನೀ ನನಗೇನಾದ್ರೂ ಮಕ್ಕಳು ಕೊಟ್ಟಿ ಮನೇಲಿ ಇರ್ತೀನಿ, ಇಲ್ಲ ಅಂದ್ರೆ ನಾನು ಊರಿಗೆ ಹೊಂಟಿನ ಅಂದ್ರೆ ಹೊಂಟಿನ ನೋಡ.
ಲೇ ಚೆಲ್ವಿ, ಚೆಲ್ವಿ.